ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನ.
ಬೃಹತ್ಕಾರದ ಹೂವಿನ ಹಾರವನ್ನು ತಂದು ನಿಮಗೆ ತೋರಿಸಿ ಏನು ಹೇಳ್ತೀರಾ ಸರ್ ಅಲ್ಲಿ?
ನನ್ನ ಆಸ್ತಿನೇ ಪ್ರೀತಿ ಸ್ನೇಹಿತರು. ನಾವು ಹನುಮಂತರಾಯಪ್ಪನವ್ರ ಜೊತೆ ಸುಮಾರು 25 ವರ್ಷದಿಂದ ಯಾವ ಹಣ ಅಧಿಕಾರದ ಆಸೆ ಹಿಂದೆ ಓದೋರಲ್ಲ, ಪ್ರೀತಿ ವಿಶ್ವಾಸದಿಂದ ಓದೋನು ನಾನು. ಹನುಮಂತರಾಯಪ್ಪನವ್ರು ನಮ್ಗೆ ಕಲಿಸಿರೋದು ಅದನ್ನೇ. ಅದೇ ಉದ್ದೇಶ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಕುಸುಮಾ ಹನುಮಂತರಾಯಪ್ಪನವ್ರು ನಾವು MLA ಮಾಡಬೇಕು, ಈ ಯುವಕರನ್ನೆಲ್ಲ ಜೊತೆ ಕಟ್ಕೊಂಡು ನನ್ನ ಕೈಲಾದಂಥ ಸಮಾಜ ಸೇವೆಗಳನ್ನ ಮಾಡ್ಕೊಂಡು ಹೋಗಬೇಕು ಅನ್ನೋದೇ ನನ್ನ ಧ್ಯೇಯ.
ಸರ್, ನಿಮ್ಮ ಅಭಿಮಾನಿಗಳು ಏನಂದ್ರೆ ನೀವು ಒಂದು ಒಳ್ಳೆ ಸ್ಥಾನಮಾನ ಸಿಗಬೇಕು ಪಕ್ಷದಲ್ಲಿ ಅಂತ ಬಯಕೆ ಸರ್.
ಅದು ಸಮಯ ಬಂದಾಗ ತಾಯಿ ಸೊಲ್ಲಾಪುರದಮ್ಮ ದೇವಿ ಆಶೀರ್ವಾದ, ನಮ್ಮ ಶಿವಕುಮಾರ್ ಸಾಹೇಬರು, ಹನುಮಂತರಾಯಪ್ಪ, ಕುಸುಮಾ ಹನುಮಂತರಾಯಪ್ಪರ ಆಶೀರ್ವಾದ ನಮ್ಮ ಮೇಲಿರೋವರೆಗೂ ಯಾವಾಗೂ 20 ವರ್ಷದಿಂದನೂ ನಾನು ಅಧಿಕಾರದಲ್ಲೇ ಇದ್ದೀನಿ ಅಂತಲೇ ತಿಳ್ಕೊಂಡಿದ್ದೀನಿ ಹೊರತು ಬೋರ್ಡ್ ಹಾಕೊಂಡು ನಾವೇನು ಸಮಾಜ ಸೇವೆ ಮಾಡಬೇಕಾದಂಥದ್ದೇನಿಲ್ಲ. ನಮ್ಗೆ ಅಂಥ ಸ್ಥಾನಮಾನನ ಅವ್ರು ಕೊಟ್ಟಿದ್ದಾರೆ, ಅದೇ ಅಧಿಕಾರ ಅಂತ ತಿಳ್ಕೊಂಡು ನಮ್ಮ ಕೈಲಾದ ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತೀನಿ.
ಸರ್, ಪಕ್ಷದ ಮುಖಂಡರು ಮತ್ತು ಅಭಿಮಾನಿಗಳು.
ಸರ್, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಯಾವ ಥರ ಸಮರ್ಪಕವಾಗಿ ಜನಕ್ಕೆ ತಲುಪ್ತಾ ಇದೆ?
ಭಾಳ ತುಂಬ ಚೆನ್ನಾಗಿ ಭಾಳಷ್ಟು ಜನಗಳಿಗೆ ಇವಾಗ ಗ್ರಾಮಾಂತರ ಪ್ರದೇಶಗಳಲ್ಲಿ ಒಂದೊಂದು ರೂಪಾಯಿಗೂ ಕಷ್ಟ ಇದೆ, ಒಂದೊಂದು ರೂಪಾಯಿಗೂ ಪ್ರಾಮುಖ್ಯತೆ ಕೊಡ್ತಾರೆ. ಇವತ್ತು ಭಾಳಷ್ಟು ಜನ ಹೆಣ್ಮಕ್ಳುಗಳು ಕೆಲ್ಸಕ್ಕೆ ಹೋಗೋದಕ್ಕೆ ಟ್ರಾವೆಲಿಂಗಲ್ಲಿ ಎಲ್ಲೂ ಕೆಲ್ಸಕ್ಕೆ ಹೋಗೋಕೆ ಆಗ್ತಾ ಇರಲಿಲ್ಲ. ಭಾಳ ದೂರ ಹೋದರೆ ಬಸ್ ಬೇರೆ ತಿನ್ಕೊಂಬಿಡೋದು, 15,000 ಸಂಬಳ ಸಿಕ್ತಂದ್ರೆ. ಬೆಂಗಳೂರು ಸಿಟಿ ಒಳಗಡೆ ಬಂದರೆ ನಿಮಗೂ ಜನರಲಾಗಿ ಗೊತ್ತು, 15,000 12,000 ಸಂಬಳ ಕೊಡ್ತಾರೆ. 10,000 12,000 ಬಾಡಿಗೆನೇ ಕಟ್ಟಿದ್ರೆ ಮಕ್ಳನ್ನ ಸಾಕೋದು ಹೆಂಗೆ, ಸಂಸಾರ ಮಾಡೋದು ಹೆಂಗೆ? ಇವತ್ತೊಂದು ದಿವಸ ಎಲ್ಲಿ ಬೇಕಾದರೂ ಕೆಲ್ಸಕ್ಕೆ ಹೋಗ್ಬೋದು. ಬರೋ ಸಂಬಳನ ಒಂದು ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ನೀರು ಬಿಲ್ ಕಟ್ಟಂಗಿಲ್ಲ, 10 kg ಅಕ್ಕಿ ಸಿಗ್ತಾ ಇದೆ. ಭಾಳ ಅನುಕೂಲ ಆಗಿದೆ, ಭಾಳ ಸಂತೋಷ ಆಗುತ್ತೆ. ಅದನ್ನು ನಾವು ಇನ್ನೂ ಮುಂದಕ್ಕೆ ಇನ್ಕ್ಲೂಡ್ ಮಾಡಬೇಕು ಅಂದ್ಬಿಟ್ಟು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು ಯಾರ್ದಾಗಿದೆ ಯಾರಿಗಾಗಿಲ್ಲ ಅಂತ ಗ್ಯಾರಂಟಿ ಯೋಜನೆಯನ್ನು ಇಲ್ಲೇ ನಮ್ಮ ಮಾಡಿದ್ದಾರೆ. ಹಂಗಾಗಿ ಎಲ್ಲ ಮನೆ ಮನೆಗೂ ಭೇಟಿ ಕೊಟ್ಟು ಯಾರ್ದಾಗಿದೆ ಯಾರ್ದಾಗಿಲ್ಲ ಅಂತ ಪರಿಶೀಲನೆ ಮಾಡಿ.
ಸರ್, 2028ಕ್ಕೆ ಕುಸುಮ ಅವರು ಶಾಸಕರಾಗಿ ಆಯ್ಕೆ ಆಗಿದ್ರು ವಿಧಾನಸಭೆ.
ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ ಕುಸುಮಾ ಅವರು ಶಾಸಕರಾಗಿ ಆಯ್ಕೆ ಆಗೋದು ಅಷ್ಟೇ ಸತ್ಯ.
ಸರ್, ಇವತ್ತು ನಿಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ಅಭಿಮಾನಿಗಳು ನಿಮ್ಗೆ ಶುಭ ಹಾರೈಸಿದ್ದಾರೆ, ಅವ್ರಿಗೆಲ್ಲ ಏನು ಹೇಳ್ತೀರಾ ಸರ್?
ಅವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಸಂಘಟನೆ ಮಾಡ್ಕೊಂಡು ಒಗ್ಗಟ್ಟಾಗಿ ನಾವು ಏನು ಇವತ್ತು ಈ ಚುನಾವಣೆಯಲ್ಲಿ 12,000 ಅಂತರದಲ್ಲಿ ಸೋತಿದ್ದೀವಿ, ಮುಂದಿನ ಚುನಾವಣೆಯಲ್ಲಿ ನಾವು 50,000 ಅಂತರದಲ್ಲಿ ಗೆಲ್ಲಬೇಕು. ಎಲ್ಲ ಒಗ್ಗಟ್ಟಾಗಿ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ ಅನ್ನೋದನ್ನೇ ನಮ್ಮ.
ಏನು ದೊಡ್ಡ ದೊಡ್ಡ ಹೂವಿನ ಹಾಕಿ ಶುಭ ಹಾರೈಸ್ತಿದ್ರೆ ಏನು ಹೇಳ್ತೀರಾ ಸರ್?
ಇವತ್ತು ಏನು ನಾನೊಬ್ಬ ಅಂತ ಏನಿಲ್ಲ, ಇಡೀ ಕೊಟ್ಟಿಗೆಪಾಳ್ಯ ವಾರ್ಡ್ ಜನತೆ ಬಂದ್ಬಿಟ್ಟು ಇವತ್ತು ಶೇಖರಣ್ಣವರು ಒಂದು ರಾಜಕೀಯವಾಗಿ ಅಂತ ವ್ಯಕ್ತಿ ಅಲ್ಲ, ಇಡೀ ನಮ್ಮ ಕೊಟ್ಟಿಗೆಪಾಳ್ಯ ವಾರ್ಡ್ಗೆ ಸಮಾಜ ಸೇವೆ ಅಂತ ಯಾರಾದರೂ ಒಂದು ವ್ಯಕ್ತಿ ನಿಷ್ಕಲ್ಮಶವಾಗಿ ಜನಪರ ಸೇವೆ ಮಾಡಬೇಕು, ಯುವಕರಿಗೊಂದು ಸ್ಫೂರ್ತಿಯಾಗಿ ನಿಂತ್ಕೊಬೇಕು, ಶಕ್ತಿಯಾಗಿ ನಿಂತ್ಕೊಬೇಕು ಅಂತ ಯಾರು ಒಬ್ಬ ವ್ಯಕ್ತಿ ಇದ್ದರೆ ಅದು ಪ್ರಾಮಾಣಿಕವಾಗಿರೋದು ಒಬ್ಬರು ಕೊಟ್ಟಿಗೆಪಾಳ್ಯ ಶೇಖರಣ್ಣ ಅಂದ್ಬಿಟ್ಟು. ಆ ಒಂದು ಅಭಿಮಾನಕ್ಕೋಸ್ಕರ ಎಲ್ಲ ನಮ್ಮ ಕೊಟ್ಟಿಗೆಪಾಳ್ಯದ ವಾರ್ಡ್ ಯುವಕರಾಗಲಿ, ನೀವೇ ನೋಡ್ತಾ ಇದ್ದೀರಾ, ಎಲ್ಲ ನಮ್ಮ ಮೀಡಿಯಾದವರು ನೀವು ನೋಡ್ತಾ ಇದ್ದೀರಾ, ಮಾಧ್ಯಮದವರು, ಹಿರಿಕರಿಂದ ಹಿಡಿದು ಯುವಕರು ಇಷ್ಟು ಜನ, ಮಳೆ ಸಹ ಮಳೆ ಬರ್ತಾ ಇದೆ, ಅವರು ಒಂದು ಒಳ್ಳೆಯ ಉನ್ನತ ಭವಿಷ್ಯಕ್ಕೋಸ್ಕರ ಮಳೆಯಲ್ಲೂ ಸಹ ಇಷ್ಟು ಜನ ಬಂದು ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ ಅಂದರೆ ಅವರಲ್ಲಿರೋ ಒಂದು ಒಳ್ಳೆಯತನ. ದೇವರು ಅವ್ರಿಗೆ, ನಮ್ಮ ಕೊಟ್ಟಿಗೆಪಾಳ್ಯದ ಗ್ರಾಮ ದೇವತೆ ಸಲ್ಲಾಪುರದ ತಾಯಿ ಅವ್ರಿಗೆ ಅಧಿಕಾರಕ್ಕಿಂತ ಅವ್ರಿಗೆ ಹೆಚ್ಚು ಆಯುಸ್ಸು ಆರೋಗ್ಯ ಕೊಡಬೇಕು ಅನ್ನೋದು ನನ್ನ ಆಸೆ. ಅವ್ರಿಗೆ ಆರೋಗ್ಯ ಇದ್ದಷ್ಟು, ಅವರ ಆರೋಗ್ಯ ಎಷ್ಟಿರುತ್ತೋ ಅಷ್ಟು ಅಧಿಕಾರ ಅವರಲ್ಲಿ ಇರುತ್ತೆ ಅನ್ನೋದು ನಮ್ಮೆಲ್ಲ ಒಂದು ಆಶಯ ಹೇಳ್ತಾ, ನಮ್ಮ ಇಡೀ ಕೊಟ್ಟಿಗೆಪಾಳ್ಯ ಯುವಕರು ಏನು ನಮ್ಮ ಸ್ನೇಹಿತರು, ವಾರ್ಡ್ ಅಧ್ಯಕ್ಷರುಗಳು, ಯುವ ಮುಖಂಡರುಗಳು, ಹಿರಿ ಮುಖಂಡರುಗಳು ಬಂದಿರೋ ಅವ್ರ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ಅವ್ರಿಗೆ ದೇವರು ನೂರಾರು ವರ್ಷ ಆಯುಸ್ ಕೊಟ್ಬಿಟ್ಟು ಅವ್ರಿಗೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಎಲ್ಲರ ಮುಖಾಂತರ ಕೇಳ್ಕೊತೀನಿ.
ಸರ್, ಬೆಳಗಿನಿಂದಲೇ.